ತುಮಕೂರು ಸರ್ಕಾರಿ ಚಿತ್ರಕಲಾ ಪದವಿ ಕಾಲೇಜಿಗೆ ಡಾ.ಡಿ ದೇವರಾಜು ಅರಸು ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಕೀರ್ತಿ ಗಣೇಶ್ ಭೇಟಿ ನೀಡಿ ವಿದ್ಯಾರ್ಥಿಗಳ ಕಲಾಕೃತಿಗಳನ್ನು ವೀಕ್ಷಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಕೀರ್ತಿ ಗಣೇಶ್, ಸರ್ಕಾರಿ ಚಿತ್ರಕಲಾ ಕಾಲೇಜುಗಳಲ್ಲಿ ಕಲಿಕೆ ಮಾಡುತ್ತಿರುವ ವಿದ್ಯಾರ್ಥಿಗಳು ಬಹು ಬೇಸರದ ನಡುವೆಯೂ ತಮ್ಮ ಪ್ರತಿಭೆಯನ್ನು ಮೆರೆದಿದ್ದಾರೆ. ಆದರೆ ಈ ಕಾಲೇಜು ಸ್ವಂತ ನಿವೇಶನ ಮತ್ತು ಕಟ್ಟಡವಿಲ್ಲದೆ 30 ವರ್ಷಗಳಿಂದ ಸಾಂಸ್ಕೃತಿಕ ಬೆಳವಣಿಗೆಯ ಕೊರತೆಯನ್ನು ಎದುರಿಸುತ್ತಿದೆ. ನಾವೆಲ್ಲರೂ ಈ ಮಹತ್ವದ ವಿದ್ಯಾಸಂಸ್ಥೆಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕೆಂದು ತಿಳಿಸಿದರು.
ಗೋಸ್ಕರ ಅಲ್ಲಿ ಎರಡು ರೂಮ್ ಕೊಟ್ಟಿದ್ದಾರೆ.
ಎಜುಕೇಶನ್.
ಫಸ್ಟ್ ಇಯರ್ ಕಾಲೇಜಿನಲ್ಲಿ.
ಈಗ ಫಸ್ಟ್ ಇಯರ್ ಇಂದ ಹಿಡಿದು ಫೈನಲ್ ಇಯರ್ವರೆಗೂ ಒಂದೇ ರೂಮಲ್ಲಿ ಪಾಠ ಮಾಡೋಕ್ಕಾಗ್ತದೆ. ಟೆಂಪರರಿ ನಿವೇಶನ ಮಾಡಿಕೊಡಿ, ನಮ್ಮದೇ ಆದಂಥ ವಿಶೇಷ ಕೋರ್ಸ್ಗೆ. ಈಗ ಚಿತ್ರಕಲಾ ಮಹಾವಿದ್ಯಾಲಯ ಅನ್ನೋದಿರೋದು KARNATAKAದಲ್ಲಿ ಎರಡೇ ಕಾಲೇಜ್ ಇರೋದು, ಒಂದು ತುಮಕೂರು ಒಂದು, ದಾವಣಗೆರೆ ಒಂದು,
ಇವೆಲ್ಲ ಪೇಪರ್ ಕರೆಸ್ಪಾಂಡೆನ್ಸ್ ಆದ್ಮೇಲೆ ಅದನ್ನ ಮಾಡ್ಯವ್ರು. ಧಾರವಾಡ.
ಧಾರವಾಡ.
ಧಾರವಾಡ ಒಂದು.
ಧಾರವಾಡ.
ಈಗ ತುಮಕೂರು ಕ್ಲೋಸ್ ಮಾಡಿಬಿಟ್ರೆ ಎಲ್ಲ ಚಿತ್ರಕಲಾ ಬಡವರು ಪ್ರೈವೇಟಲ್ಲಿ ಹೋಗಿ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಕೊಟ್ಟು ಓದಕ್ಕಾಗಲ್ಲ.
ನೋಡಿ, ಇವರೆಲ್ಲ ಟೀಚರ್ ಆಗಿರೋದು ಇಲ್ಲೇ ಓದಿ ಸರ್.
ಪ್ರತಿಯೊಂದಕ್ಕೂ ದುಡ್ಡೇ ಬೇಕಿದೆ. ಬಣ್ಣ ತಗೊಳಕ್ಕೂ ದುಡ್ಡು ಬೇಕು, ಕೋರ್ಸ್ಗಳು ದುಡ್ಡು ಬೇಕು, ಪ್ರತಿಯೊಂದಕ್ಕೂ ದುಡ್ಡು ಬೇಕು. ಇದು ಗೌರ್ಮೆಂಟ್ ಕಾಲೇಜ್ ಅಂತ ಇರೋದು ಇದೊಂದಕ್ಕೆ ಕ್ಲೋಸ್ ಮಾಡಿಬಿಟ್ಟು ಪ್ರೈವೇಟ್ ಕಾಲೇಜ್ಗಳಿಗೆ ಆದ್ಯತೆ ಕೊಡೋಣ ಅಂತ ಹೇಳ್ಬಿಟ್ಟು ಪಿತೂರಿ ನಡ್ಕೊಂಡು ಇದನ್ನ ಕ್ಲೋಸ್ ಮಾಡೋಣ ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ
ದೇಶ ಇದೆ ಅದು.
ಎಲ್ಲಿ ಪ್ರೈವೇಟ್ ಕಾಲೇಜ್ ಇದೆಯಾ?
ಇದೆ ಇದೆ ಒಂದಿದೆ.
ಇದೆ ಒಂದು.
ಒಂದಿದೆ.
ಇದೆ ಇದೆ ಇದೆ. ಅದು ತುಂಬಾ ಮುಂಚೆ ಭಾರಿ ವಿಜೃಂಭಣೆ ನಡೀತಾ ಇತ್ತು ಅದು.
ಅಲ್ಲಿ ಅಡ್ಮಿಷನ್ ಇಲ್ಲ ಈಗ ಸದ್ಯಕ್ಕೆ.
ಈಗ ಪ್ರೆಸೆಂಟ್ ಒಂದು ಕೂಡ ಅಪ್ರೂವಲ್ ಪೋಸ್ಟ್ ಇಲ್ಲ ಅಲ್ಲಿ. ಸ್ಟೂಡೆಂಟ್ಸ್ ಎಲ್ಲ ಯಾರು ಇಲ್ಲ ಅಲ್ಲಿ, ಲೆಕ್ಚರರ್ಸ್ ಕೂಡ ಯಾರು ಕೂಡ ಇಲ್ಲ ಇಲ್ಲಿ. ಹಂಗಾಗಿ ಈ ಹುದ್ದೆ ಒಳ ಅರ್ಥ ಏನೋ ಒಂದು ಇದೆ, ಪಿತೂರಿ ಇದೆ ಅಂತ ನಮಗೆಲ್ಲ ಅನಿಸ್ತದೆ.
ಈಗ ನೋಡಿ, ನೀವು ಬರ್ತಾ ಇದ್ದೀರಾ ಅಂತ ನಾವು ಇನ್ಫಾರ್ಮ್ ಮಾಡಿದ್ವಿ.
ಈಗ government school of art close ಆಗ್ಬಿಟ್ರೆ ಇನ್ನು ಉಳಿದಿದ್ದು ಇನ್ಯಾವುದು ಪ್ರೈವೇಟ್ ಸ್ಕೂಲು.
ಅಲ್ಲಿ ಬರ್ತಾ ಇದ್ದೀರಾ, ನೀವು ನೋಡಬೇಕು ಕಾಲೇಜ್ನ ಅಂತ ಹೇಳಿದ ಮೇಲೆ
ಕೂಲಿ ನಾಲಿನೋ ಮಾಡಿ ಅಲ್ಲಿ ಫೀಸ್ ಕಟ್ಕೊಂಡು
ಇಲ್ಲಿಂದ ಧಾರವಾಡಗಂತೂ ಹೋಗಕ್ಕಾಗಲ್ಲ ಮಕ್ಕಳು.
ಇನ್ನು ಇವತ್ತು ನಾವೆಲ್ಲ ಬಂದಿರೋದು ಯಾವಾಗಲೂ ಕ್ಲೋಸ್
ಹೋಗಲ್ಲ.
ಇಲ್ಲ ಸರ್, ಇದ್ರ ಬಗ್ಗೆ
ಮಾಡ್ಕೊಂಡೇ ಹೋಗೋದು.
ಇದೆ.
ನಾವು ಸಾಹೇಬ್ರ ಹತ್ರ ಮಾತಾಡಿ ಏನಾಗುತ್ತೆ ಅದು.
ಡೀಟೇಲ್ಸ್ ಇದೆ ಸರ್ ಇದ್ರಲ್ಲಿ.
ನಮ್ಮ ಹೋರಾಟ ಏನಿದೆ ಗೊತ್ತಾ ಸರ್, ಇಲ್ಲಿ ಸೈಕಲ್ ಸ್ಟ್ಯಾಂಡ್ ಅನ್ನೋದು ನೀವೇನ್ ಕೊಟ್ಟಿದ್ದೀರಾ ಅದೇ ಜಾಗದಲ್ಲಿ ನಮ್ಗೊಂದು ಕಟ್ಟಡ ಮಾಡ್ಕೊಟ್ಬಿಡಿ ಅಂತ ನಾವು ಮನವಿ ಕೊಟ್ಟಿದ್ದು.
ಅದೇ ಜಾಗನೇ ನಮಗೆ ಕಟ್ಟಡ ಮಾಡ.
ಅವ್ರು ಏನ್ ಮಾಡಿದ್ರು, ಇದು ಬೇಡ ಅಲ್ವಾ ನಿಮ್ಗೆ, ಚೆನ್ನಾಗಿಲ್ಲ ಅಲ್ವಾ, ಆಯ್ತು ಇಲ್ಲಿಂದ ಆಚೆ ಹೋಗಿ ಅಂತ ಆಚೆ ಹಾಕ್ಬಿಟ್ರು. ಯಾವುದೋ ಒಂದು ರೂಮ್ ಕೊಟ್ಬಿಟ್ರು. ಈಗ ಡಂಪಿಂಗ್ ಯಾರ್ಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಸೈನ್ಸ್ ಲ್ಯಾಬು ಅದ್ರ ಡಂಪಿಂಗ್ ಯಾರ್ಡು, ಬೇರೆ ಯಾವುದೋ ಒಂದು ಸಬ್ಜೆಕ್ಟ್ ಅದ್ರ ಡಂಪಿಂಗ್ ಯಾರ್ಡ್ ಅಂತ ಹೇಳ್ಬಿಟ್ಟು ಒಂದೊಂದು ರೂಮ್ ಅವ್ರವರೇ ಕೊಠಡಿಗಳು ಹಾಕೊಂಡ್ಬಿಟ್ಟಿದ್ದಾರೆ. ಈಗ ಸುಮ್ಮನೆ ವೇಸ್ಟ್ ಇಡೋಕ್ಕೋಸ್ಕರ, ಫೈಲ್ಗಳು ಇಡೋಕ್ಕೋಸ್ಕರ ಅವರು ಇಷ್ಟಿಷ್ಟು ಮೂಲೆಯಲ್ಲಿ ಇಷ್ಟಿಷ್ಟು ಐಟಮ್ಗಳಿಗೋಸ್ಕರ ರೂಮ್ಗಳು ಮಾಡ್ಕೊಂಡಿದಾರಲ್ಲ, ನಮ್ಗೆ ಓಡಿಸೋಂಥದ್ದು ಅವಶ್ಯಕತೆ ಇದೆ.